ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ಎ ನಾರಾಯಣ ಸ್ವಾಮಿ, Veekshaka kannada News. ಪ್ರಿಯ ವೀಕ್ಷಕರೇ, ಚಿತ್ರದುರ್ಗ ನಗರದಲ್ಲಿ ಚೆನ್ನಕೇಶವಪುರ ಬುಡಾ ಬಡಾವಣೆ, ಚೆನ್ನಕೇಶವಪುರ ಬಡಾವಣೆಯಲ್ಲಿ ಅಂಬೇಡ್ಕರ್ ನಗರ ಅಂತ ಒಂದಿದೆ. ಅಲ್ಲಿ ವಾಸ ಮಾಡ್ತಕ್ಕಂಥವರು ಪೂರ ಆದಿ ಕರ್ನಾಟಕ ಜನಾಂಗ, ಮತ್ತು ಬೇರೆ ಕಂಡು ಬರೋದು ಬಹಳ ವಿರಳ ಅಲ್ಲಿ. ಅಲ್ಲಿ ಈ ಹಿಂದೆ ಎಲ್ಲ ರೈತಾಪಿಗಳಿದ್ರು ಅಲ್ಲಿ. ಆ ರೈತಾಪಿಗಳು ಬೇಸಿಗೆ ಕಾಲದಲ್ಲಿ ಬೇಸರ ಕಲಿಯಕ್ಕೆ ಅಂತ ಒಂದು ಭಜನೆ ಮನೆ ಅನ್ನತಕ್ಕಂಥದ್ದನ್ನು ಅವರೇ ಸ್ವಂತ ಖರ್ಚಿನ ನಿರ್ಮಾಣ ಮಾಡಿಕೊಂಡಿದ್ರು. ಆ ಭಜನೆ ಮನೆ ಕಾಲಕ್ರಮೇಣ ಶಿಶುವಿಹಾರವಾಗಿ ಪರಿವರ್ತನೆ ಆಯಿತು. ಶಿಶುವಿಹಾರ ನಡೀತಿದ್ದ ಸಂದರ್ಭದಲ್ಲಿ ಅಂಗನವಾಡಿಗಳು ಹೆಚ್ಚಳದಿಂದ ಆ ಶಿಶುವಿಹಾರನು ನಿಂತೋಯ್ತು. ಹಾಗೆ ಅದು ಅನಾಥವಾಗಿ ಇದ್ದಂಥ ಸಂದರ್ಭದಲ್ಲಿ ಆ ವಾರ್ಡಿನ ಕೌನ್ಸಿಲರು ಯಾವುದೇ ಆದೇಶ ಇಲ್ಲದೆ, ಯಾವುದೇ ಅನುಮತಿ ಇಲ್ಲದೇ ಅದನ್ನು ನೆಲಸಮಗೊಳಿಸಿ ಅದರಲ್ಲಿದ್ದತಕ್ಕಂಥ ಮರ ಮುಟ್ಟುಗೊಳಿಸೋದು ಇವತ್ತಿಗೂ ಕೂಡ ಅವು ಲೆಕ್ಕ ಸಿಕ್ಕಿಲ್ಲ, ಯಾರು ಕೇಳೂ ಇಲ್ಲ. ಆಮೇಲೆ ಅದೇ ಜಾಗದಲ್ಲಿ ಅದು ಎಂಬತ್ತು ನಲವತ್ತು ಸೈಟು, ಅದರಲ್ಲಿ ಅರ್ಧ ಭಾಗದಷ್ಟು ಇವಾಗ ಅಂಬೇಡ್ಕರ್ ಭವನ ನಿರ್ಮಾಣವಾಗಿದೆ. ಅದು ಯಾವ ರೀತಿ ನಿರ್ಮಾಣ ಆಗಿದೆ ಅಂತೇಳಿ ಅಧಿಕಾರಿಗಳು ಹೋಗಿ ಅಲ್ಲಿ ಗಮನ ಹರಿಸಿದ್ರೆ ಗೊತ್ತಾಗುತ್ತೆ. ಅದು ಯಾವ ಮುಟ್ಟಾಳ ಇಂಜಿನಿಯರ್ ಅಂತಾನೆ ಅನ್ಬೋದು ಅವನಿಗೆ. ತೀರ ದಲಿತ ಸಮುದಾಯಕ್ಕೆ ಕರ್ತಕ್ಕಂಥ ಭವನನ ಎಷ್ಟು ಮಟ್ಟಿಗೆ ಅವನು ಹೀನಯವಾಗಿ ಕಟ್ಟಿದ್ದಾನೆ ಅಂತೇಳಿ ಚರಂಡಿ ಒಳಗಡೆನೆ ಬೇಸ್ಮಟ್ಟ ಮಾಡಿದ್ದಾನೆ.
ದುರ್ಗದ ಅರ್ಧ ಆ ಮೂವತ್ತ ಒಂದು, ಮೂವತ್ತೆರಡು, ಮೂವತ್ತ್ಮೂರನೇ ಕೆಲವಾರು ವಾರ್ಡುಗಳು ನೀರು, ವಾರ್ಡಿನ ಜನ ಜನಸಾಮಾನ್ಯರು ಖರ್ಚು ಮಾಡತಕ್ಕಂಥ ನೀರು ಅದೇ ಚರಂಡಿಯಲ್ಲಿ ಹರಿದು ಬರುತ್ತೆ. ಖುದ್ದು ಕಣ್ಣಾರೆ ಕಾಣ್ಬೋದಾಗಿತ್ತು. ಪೌರಾಯುಕ್ತರಾಗಿರ್ಬೋದು, ಪೌರಾಯುಕ್ತರು ನೋಡಿದಾರ ಇಲ್ಲ, ಅವರು ಪುರ್ಸತ್ತಿಲ್ಲ ಅಲ್ಲೇ ಕುತ್ಕೊಳ್ಳಲಿಕ್ಕೆ ಅವರಿಗೆ ನಗರಸಭೆಯಲ್ಲಿ. ಇನ್ನು ಹೊರಗಡೆ ಸುತ್ತಾಡೋಕ್ಕೆ ಎಲ್ಲಿ ಪುರ್ಸತ್ತಿದೆ ಅವರಿಗೆ? ಅವ್ರಿಗೆ ಏನಾರ ಕೇಳಿದ್ರೆ ನನಗೆ ಗೊತ್ತಿಲ್ಲ, ನನ್ನ ಗಮನಕ್ಕೆ ಬಂದಿಲ್ಲ ಅಂತ ಒಳ್ಳೆ ಉತ್ತರ ಕೊಡ್ತಾರೆ ಅವರು. ಅವರು ಹೋಗಿ ಇದೇ ಅಂಬೇಡ್ಕರ್ ನಗರದಲ್ಲಿ ನಿರ್ಮಾಣವಾಗಿ ತಲೆ ಎತ್ತಿರತಕ್ಕಂಥ ಅಂಬೇಡ್ಕರ್ ಭವನವನ್ನು ನೋಡಿ ಎಷ್ಟರ ಮಟ್ಟಿಗೆ ಅದನ್ನ ಕಳಪೆಯಾಗಿ ನಿರ್ಮಾಣ ಮಾಡಿದ್ದಾರೆ ಅಂತೇಳಿ ಕಣ್ಣಾರೆ ನೋಡಬೇಕು, ಕೇಳೋದಕ್ಕಿಂತಲೂ ನೋಡಬೇಕು. ಹೋಗಿ ನಮ್ಮ ಸುದ್ದಿಯನ್ನು ನೋಡಿ ಮಾನ್ಯ ಜಿಲ್ಲಾಧಿಕಾರಿಗಳೇ ಆಗಿರ್ಬೋದು, ಪೌರಾಯುಕ್ತರಾಗಿರ್ಬೋದು, ಆ ಭವನವನ್ನು ಹೋಗಿ ನೋಡ್ಬೋದು. ಆ ಭವನದ ಕಂಬಗಳ ಮೇಲೆ, ಮುಂದಿನ ಕಂಬಗಳ ಮೇಲೆ ಯಾವುದ್ಯಾವುದೋ ಹೆಸರುಗಳನ್ನು ಹಾಕೊಂಡಿದ್ದಾರೆ. ಅಂದರೆ ಎಷ್ಟು ಅಲ್ಲಿ ಭಯ ಭಕ್ತಿ ಇಲ್ಲ ಅಂತೇಳಿ. ಇನ್ನು ಅಲ್ಲಿ ಒಂದು ಮರ, ಒಂದು ಪೆಟ್ಟಿಗೆ ಅಂಗಡಿ, ಇನ್ನೂ ಒಂದು ಚಾದ ಚಿಕ್ಕ ಮರದ ದೇವಸ್ಥಾನ, ಅವನ್ನು ಕೂಡ ತೆರವು ಮಾಡ್ತಕ್ಕಂಥ ಕೆಲಸ ಆಗಿಲ್ಲ. ಇದನ್ನು ಮಾಡಬೇಕಾಗಿರೋದು ಯಾರು? ಆಮೇಲೆ ಆ ಭವನದ ಬೀಗ ಯಾರೋ ಒಬ್ಬ ಪ್ರಭಾವಿ ಕೈಯಲ್ಲಿದೆ ಅಂತ ಕೇಳಿ ಬರ್ತಾ ಇದೆ. ಅದು ಭವನ ನಗರಸಭೆಯ ಹ್ಯಾಂಡ್ ಅವರಲ್ಲಿ ಇರಬೇಕಾಗಿದೆ, ಆ ಭವನದ ಕೀನು ಸಹ. ಆದರೆ ಅಲ್ಲಿ ಯಾವೊಬ್ಬ ಪ್ರಭಾವಿ ಕೈ ಪ್ರಭಾವಿ ಕೈಯಲ್ಲಿದೆ ಅಂತ ಹೇಳ್ತಾರೆ. ಅದರಿಂದ ಈ ಭವನಕ್ಕೆ ನಿಜವಾದ ವಾರಸುದಾರರು ಯಾರು ಅಂತ ತಿಳಿದು ಬರಬೇಕಾಗಿದೆ. ಅಲ್ಲಿಯ ನಿವಾಸಿಗಳು ಯಾರೂ ಸಹ ಅದ್ರ ಬಗ್ಗೆ ಕಾಳಜಿ ವಹಿಸಿಲ್ಲ, ಬೀಗದ ಬಗ್ಗೆ ವಿಚಾರಿಸ್ತಾ ಇಲ್ಲ. ಆಮೇಲೆ ಆ ಭವನ ನಿರ್ಮಾಣ ಆಗಬೇಕಾದ್ರೆ ಯಾರು ಸಹ ವಿರೋಧ ವ್ಯಕ್ತ ಮಾಡಿಲ್ಲ ಅಂತ ಕಳಪೆಯಲ್ಲಿ ನಿರ್ಮಾಣ ಆಗಿದೆ ಅದು. ಅದಕ್ಕೆ ಸುಮಾರು ಎಂಬತ್ತು ಲಕ್ಷ ಖರ್ಚು ಅಂತಲೂ ಹೇಳ್ತಾರೆ. ಅಲ್ಲಿ ಯಾವುದೇ ನಾಮಫಲಕ ಇಲ್ಲ ಅದಕ್ಕಾಗಿರೋ ಖರ್ಚು. ಇನ್ನು ಒಳಾಂಗಣ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟರ ಮಟ್ಟಿಗೆ ಇಂಜಿನಿಯರ್ ಆಗಿರ್ಬೋದು, ಗುತ್ತಿಗೆದಾರ ಆಗಿರ್ಬೋದು ಅದನ್ನು ನಿರ್ಮಾಣ ಮಾಡಿದ್ದಾರೆ ಅಂತೇಳಿ.
ಅದರಿಂದ ಅದರ ಬೀಗವನ್ನು, ಅಂಬೇಡ್ಕರ್ ಭವನದ ಬೀಗವನ್ನು ಏನು ನಗರಸಭೆಯವರು ತಗೊಳ್ತಕ್ಕಂಥ ಧೈರ್ಯ ಮಾಡ್ತಾರೋ ಇಲ್ಲ ಪ್ರಭಾವಿ ಕೈಲೇ ಕೊಡ್ತಾರೋ, ಅದು ನಿಜಕ್ಕೂ ಅದು ಆ ದಲಿತ ಸಮುದಾಯದ ಹ್ಯಾಂಡವನ್ನು ಇರಬೇಕಾಗಿರ್ತಕ್ಕಂಥ ಬೀಗ ಅದು. ಅಂದರೆ ಆದಿ ಕರ್ನಾಟಕ ಜನಾಂಗದವರ ಯಾರೋ ಒಬ್ಬರು ಮುಖಂಡನ ಕೈಯಲ್ಲಿ ಇರಬೇಕಾಗಿದೆ ಆ ಬೀಗ. ಆದರೆ ಇಲ್ಲ ಅಂತ ಸುದ್ದಿ. ಅದು ಸತ್ಯ ಸತ್ಯತೆ ತಿಳಿಬೇಕಾದ್ರೆ ಅಲ್ಲಿ ವಿಚಾರಣೆ ನಡಿಬೇಕಾಗಿದೆ. ಹಾಗೇನೆ ಅಂಬೇಡ್ಕರ್ ನಗರವನ್ನು ಒಂದು ಸಾರಿ ಮಾನ್ಯ ಪೌರಾಯುಕ್ತರು ಸಂಬಂಧಪಟ್ಟ ಇಂಜಿನಿಯರ್ಗಳನ್ನು ಸ್ವಲ್ಪ ವೀಕ್ಷಣೆ ಮಾಡಬೇಕಾಗಿದೆ. ಅಲ್ಲಿ ಚರಂಡಿಗಳು, ರಸ್ತೆಗಳು ಎಷ್ಟು ಮಟ್ಟಿಗೆ ಒತ್ತುವರಿಯಾಗಿದ್ದಾವೆ ಅಂತ. ಇವರು ಆದಷ್ಟು ಬೇಗ ಆ ಭವನದ ಬಗ್ಗೆ, ಅಂಬೇಡ್ಕರ್ ಬಗ್ಗೆ, ಅಂದರೆ ದಲಿತ ಸಮುದಾಯ ವಾಸ ಮಾಡ್ತಕ್ಕಂಥ ನಗರ ಅದು, ಅದಕ್ಕೆ ಅದಕ್ಕೆ ಅಂಬೇಡ್ಕರ್ ನಗರ ಅಂತಾನೆ ಹೆಸರಿಟ್ಕೊಂಡಿದ್ದಾರೆ. ಅದರಿಂದ ಆ ಅಂಬೇಡ್ಕರ್ ಭವನದ ಬೀಗ ಯಾವ ಪ್ರಭಾವಿ ಕೈಯಲ್ಲಿದೆ ಇರತಕ್ಕದ್ದನ್ನು ತಿಳಿದು ಅದನ್ನ ನಗರಸಭೆಯವರು ತಮ್ಮ ವಶಕ್ಕೆ ತಗೊಳ್ಬೇಕಾಗಿರೋದು ಅನಿವಾರ್ಯವಾಗಿದೆ. ಹಾಗೆ ಆ ಬಿಲ್ಡಿಂಗ್ ನಿರ್ಮಾಣ ಮಾಡಿದಂಥ ಗುತ್ತಿಗೆದಾರ ಹಾಗೂ ಅದಕ್ಕೆ ಪ್ಲಾನ್ ಹಾಕಿ ಕೊಟ್ಟಂತ ಇಂಜಿನಿಯರು ಮಹಾನುಭಾವ ಯಾರು ಅಂತ ತನಿಖೆ ಮಾಡಿ ಅವ್ರ ಮೇಲೆ ಸೂಕ್ತ ಕ್ರಮ ತಗೊಳ್ಬೇಕಾಗಿರೋದು ಬಹಳ ಮುಖ್ಯವಾಗಿದೆ. ಅದು ಆದಷ್ಟು ಬೇಗ ಕ್ರಮ ತಗೊಳ್ತಾರ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ಯಾರಿಗೆ ಯಾವುದೇ ಅನ್ಯಾಯ ಆಗಿದ್ರೂ ನಮ್ಮ ಸ್ಟುಡಿಯೋದಲ್ಲಿ ಬಂದು ಧೈರ್ಯವಾಗಿ ತಮ್ಮ ಅನಿಸಿಕೆಗಳನ್ನು ಹೇಳ್ಕೋಬೋದಾಗಿದೆ. ನಮಸ್ಕಾರ.